ಸುಮಾರು ಜನ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ತುಂಬ ರಿಕ್ವೆಸ್ಟ್ ಬರ್ತಾ ಇದೆ, ನಾವು TEM course join ಆಗಬೇಕು, ಸಾಧ್ಯನಾ ಅಂತೇಳಿ. ಎಸ್, ಡೆಫಿನೆಟ್ ಆಗಿ ನೀವು ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. So we started last month, course start ಆಗಿದೆ. ಒಂದು ಫ್ಯೂ ಇಂಟ್ರೊಡಕ್ಷನ್ ಕ್ಲಾಸಸ್ ಆಗಿದೆ, ತೊಂದರೆ ಇಲ್ಲ. ಆ ಇಂಟ್ರೊಡಕ್ಷನ್ ಕ್ಲಾಸಸ್ ವಿಡಿಯೋಸ್ ಇರುತ್ತೆ by end of the year ತನಕ. ಪ್ಲಸ್ಸು ನಿಮಗೆ ರಿವಿಷನ್ ಕ್ಲಾಸಸ್ಸು ಮಾಡಿಕೊಡ್ತೀವಿ. ಸೊ ಇನ್ನೂ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ ಆಗಿ ಈ ಹೊಸ ವರ್ಷಕ್ಕೆ, ಈ ಉಗಾದಿ ಹಬ್ಬಕ್ಕೆ ತಮ್ಮೆಲ್ರಿಗೂ ನಾನು ಈ TEM ಕೋರ್ಸನ್ನು ಕಲಿಯೋದಕ್ಕೆ ಒಂದು ಅವಕಾಶ ಕೊಡ್ತಾ ಇದ್ದೀವಿ. ಯಾರೆಲ್ಲ ಈ ಒಂದು ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ ಕಲ್ತ್ಕೊಂಡ್ಬಿಟ್ಟು ನಮ್ಮ ಕುಟುಂಬನ ಒಂದು ಔಷಧಿ ಮುಕ್ತವಾಗಿ ಮಾಡಬೇಕು, ಆರೋಗ್ಯವಾದ ಜೀವನ ನಡೆಸಬೇಕು ಅಂದರೆ ನಿಮಗೊಂದು ಸುವರ್ಣ ಅವಕಾಶ ಇದೆ. ತಮ್ಮೆಲ್ಲರೂ ಕೆಳಗಡೆ ಕೊಟ್ಟಿರ್ತಕ್ಕಂಥ ಲಿಂಕಲ್ಲಿ ನೀವು ಜಾಯಿನ್ ಆಗ್ಬೋದು. ನಮ್ಮ Facebook, Instagram and WhatsApp channels ಇದೆ, ಈವನ್ ಟೆಲಿಗ್ರಾಮ್ ಚಾನಲ್ ಇದೆ. ಸೊ ಡೆಫಿನೆಟಾಗಿ ತಮ್ಮೆಲ್ರಿಗೂ ಈ TEM ಕೋರ್ಸಿಗೆ ಸ್ವಾಗತ. ಸೊ ಈ ಇಂಟ್ರೊಡಕ್ಷನ್ ಕ್ಲಾಸಸ್ ಏನಾಗಿದೆ, ಆ್ಯಕ್ಚುಯಲ್ ಕ್ಲಾಸ್ ಮುಂದಿನ ವಾರಗಳಿಂದ ಸ್ಟಾರ್ಟ್ ಆಗುತ್ತೆ. ಸೊ ತಾವು ಜಾಯಿನ್ ಆಗಿ. ಸೊ ಸುಮಾರು ಇದನ್ನು ಜನಸಾಮಾನ್ಯರಿಗೆ ತಲುಪಿಸ್ಬೇಕು ಅಂತೇಳಿ ಆಲ್ಮೋಸ್ಟ್ ಕೋರ್ಸ್ ಫೀಸನ್ನು ನಾವು 80% ಕಡಿಮೆ ಮಾಡಿಬಿಟ್ಟಿದ್ದೀವಿ. 100 ರೂಪಾಯಿ ಇಟ್ಟು 100 ಜನಕ್ಕೆ ಕಲ್ಸಬಿಟ್ಟು 10 ರೂಪಾಯಿ ಇಟ್ಟು 1000 ಜನಕ್ಕೆ ಕಲಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ಉದ್ದೇಶನೇ ನಾವು ಜನರಿಗೆ ತಲುಪಿಸೋದಿರೋದ್ರಿಂದ ಪ್ರೈಸ್ ಮುಖ್ಯ ಆಗಲ್ಲ ಇಲ್ಲಿ. Okay, but I will sure you, ನೀವು ಕೋರ್ಸ್ ಜಾಯಿನ್ ಆದ ಮೊದಲನೇ ದಿನದಿಂದನೇ ಇನ್ನೊಬ್ಬರಿಗೆ ರಿಸಲ್ಟ್ ಕೊಡ್ತೀರ, ಅದು ನನ್ನ ಕಡೆಯಿಂದ ಗ್ಯಾರಂಟಿ. ಅಷ್ಟು ಅದ್ಭುತವಾಗಿ ಇದು ವರ್ಕ್ ಆಗ್ತಿದೆ. ಇವತ್ತು ನೀವು ನಮ್ಮ ಫೇಸ್ಬುಕ್ ಪೇಜಲ್ಲಿ ನೋಡಿ, ಇನ್ಸ್ಟಾಗ್ರಾಮಲ್ಲಿ ನೋಡಿ, ನೂರಾರು ಪೇಷಂಟ್ಸು, ನೂರಾರು ವಿದ್ಯಾರ್ಥಿಗಳು ತಮ್ಮ ಅನುಭವನ ಹಂಚ್ಕೊಂಡಿದ್ದಾರೆ. Nothing is pre defined. ನಾನು ಯಾರಿಗೂ ಒಂದು ವಿಡಿಯೋ ಫೀಡ್ಬ್ಯಾಕ್ ಕೊಡಿ ಅಂತ ಹೇಳಿಲ್ಲ, ಯಾರಿಗೂ ಏನು ಹೇಳಿಲ್ಲ. ಜನರ ನಮ್ಮ ಗೂಗಲ್ ರಿವ್ಯೂಸ್ ನೋಡಿ, ನಾನು ಮಾತಾಡೋದಲ್ಲ, ನಾನು ರಿವ್ಯೂಸ್ ಮಾತಾಡ್ತಾ ಇದ್ದೆ, ನಾವೇನು ಕೆಲಸ ಮಾಡ್ತಾ ಇದೀವಿ ಅಂತೇಳಿ. ಸೊ ಹಾಗಾಗಿ ತಾವೆಲ್ಲರೂ ಈ ಒಂದು ಕೋರ್ಸನ್ನು ಮಿಸ್ ಮಾಡ್ಕೋಬೇಡಿ, ಅದ್ಭುತವಾದ ಒಂದು ಚಾನ್ಸನ್ನು. ಸೊ ನೀವು ಕಲೀರಿ. ನಾನು ಮೆಡಿಸಿನ್ ತಗೊಂಡೇ ಆರೋಗ್ಯವಾಗಿರ್ತೀನಿ, ಓಕೆ, ಯಾವುದು ಹೆಲ್ತ್ ಅವೇರ್ನೆಸ್ ಇಲ್ದೇ, ಒಂದು ಆರೋಗ್ಯ ಜ್ಞಾನ ಇಲ್ದೇ ಆರೋಗ್ಯವಾಗಿರ್ತೀನಿ, ನನಗೆ ಆ ಡಾಕ್ಟ್ರು ಗೊತ್ತು, ಈ ಡಾಕ್ಟ್ರು ಗೊತ್ತು, ನಮ್ಮ ಮಾವನೇ ಡಾಕ್ಟ್ರು, ಎನಿಥಿಂಗ್. ನೀವು ಆರೋಗ್ಯವಾಗಿರಬೇಕು ಅಂತಂದರೆ ಮೆಡಿಸಿನ್ನು ಡಾಕ್ಟ್ರು ಇರೋದು ಎಮರ್ಜೆನ್ಸಿಗೆ, ಅವ್ರು ಬೇಕು ನಮಗೆ. ಬಟ್ ನಮ್ಮ ದಿನನಿತ್ಯ ಜೀವನದಲ್ಲಿ ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಎಷ್ಟು ಗಂಟೆಗೆ ತಿನ್ನಬೇಕು, ಯಾಕೆ ತಿನ್ನಬೇಕು, we will tell you scientifically proven ಮೆಥಡಲ್ಲಿ ಹೇಳ್ಕೊಡ್ತೀವಿ. ಇವತ್ತು ನಿಮಗೆ ಡಿಜಿಟಲ್ ಮೀಡಿಯಾದಲ್ಲಿ 1000 ಬರ್ಬೋದು, ಅದನ್ನು ಮಾಡಿ, ಇದನ್ನು ಮಾಡಿ, ಹಿಂಗೆ ಮಾಡಿ, ಹಂಗೆ ಮಾಡಿ, but anybody is telling it's a proven? No. ನಾವು ಹೇಳ್ತೀವಿ ಪ್ರೂವನ್ ಥೆರಪಿ ಅಂತ ಹೇಳ್ತೀವಿ. ಹೇಗೆ? ಫಾರ್ ಎಕ್ಸಾಂಪಲ್, ನಿಮಗೆ ಬೆಳಿಗ್ಗೆ 11 ಗಂಟೆ ಆದರೂ 12 ಗಂಟೆ ಆದರೂ ಬೆಳಿಗ್ಗೆ ಹಸಿವಾಗ್ತಿಲ್ಲ. ವೆರಿ ಸಿಂಪಲ್, ದಿನ ಬೆಳಿಗ್ಗೆ 3 ದಿವಸ ದಾಳಿಂಬೆ ಜ್ಯೂಸ್ ಕುಡೀರಿ.
ಬೆಳಿಗ್ಗೆ. ವಿತಿನ್ 4th 5th ಡೇಗೆ ನಿಮ್ಗೆ ಹಸಿವು ಸ್ಟಾರ್ಟ್ ಆಗುತ್ತೆ. ಯಾಕೆ ಅಂತಂದರೆ ಆ ದಾಳಿಂಬೆ ಜ್ಯೂಸಲ್ಲಿ ಲಿವರ್ ಆ್ಯಂಡ್ ಸ್ಟಮಕ್ಕನ್ನು ಕ್ಲೆನ್ಸ್ ಮಾಡಿ ಅಲ್ಲಿ ಅಗ್ನಿನ ಸ್ಟಿಮ್ಯುಲೇಟ್ ಮಾಡೋ ಕೆಪಾಸಿಟಿ ಇದೆ. ಸೊ ಯಾವ ತರಕಾರಿ ಯಾವ ಆರ್ಗನಿಗೆ ವರ್ಕ್ ಆಗುತ್ತೆ, ಯಾವ ಟೈಮಲ್ಲಿ ತಗೋಬೇಕು, ಯಾವ ಸೀಸನಲ್ಲಿ ತಗೋಬೇಕು, ಇದೆಲ್ಲದನ್ನು ಟ್ರೆಡಿಷ್ನಲ್ ಚೈನೀಸ್ ಮೆಡಿಸಿನ್ ಮತ್ತು ಆಯುರ್ವೇದಿಕ್ ಪ್ರಿನ್ಸಿಪಲ್ ಮೇಲೆ ನೀವು ಕಲಿತೀರ. ಹಾಗಾಗಿ ಡೆಫಿನೆಟ್ ಆಗಿ ಮನೆಯಲ್ಲಿ, ಪ್ರತಿ ಮನೆಯಲ್ಲಿ ಒಬ್ಬರು ಈ ಕೋರ್ಸನ್ನು ಕಲಿಬೇಕು. ಏನು ಸರ್ ಕೋರ್ಸನ್ನೇ ದುಡ್ಡು ಕೊಟ್ಟೆ ಕಲಿಬೇಕಾ? ಇಲ್ಲ, ನಮ್ಮ 50% ಆಫ್ the content already ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಇದೆ. ಸುಮಾರು ಜನ ಪೇಷಂಟ್ಸ್ ಬಂದವರು ಹೇಳ್ತಾರೆ, ಸರ್ ನಾವು ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ಕೊಂಡು ಇದೆಲ್ಲ ಮಾಡ್ಕೊಂಡು ಚೆನ್ನಾಗಾಗಿದ್ದೀವಿ ಸರ್, ಮತ್ತೆ ಯಾಕೆ ಬಂದ್ರಿ? ಇಲ್ಲ ಸರ್, ಒಂದು 50% ಚೆನ್ನಾಗಿದ್ದೀನಿ, ಕಂಪ್ಲೀಟ್ ಆರೋಗ್ಯವಾಗಿರ್ಬೇಕಂತ ನಿಮ್ಮ ಸಜೆಷನ್ ತಗೊಳ್ಳೋಣ ಅಂತ ಬಂದೆ. ಸೊ ₹1 ಖರ್ಚು ಮಾಡ್ದೇನೆ ನೀವು ನಮ್ಮ ವಿಡಿಯೋಸ್ ನೋಡಿ ಕಲಿಬೋದು. ಇಲ್ಲ ಇದರಲ್ಲಿ ಒಂದು ಎಕ್ಸ್ಪರ್ಟ್ ಆಗಬೇಕು, ಒಂದು ಫೈನ್ ಟ್ಯೂನಾಗಿ ಕಲಿಬೇಕು, ನಾನು ಏನು ಮಾಡಿದ್ರು ಪರ್ಫೆಕ್ಟಾಗಿ ಮಾಡಬೇಕು ಅಂತ ನೀವು ಅಂದ್ಕೊಂಡಿದ್ರೆ ಡೆಫಿನೆಟ್ ಆಗಿ ನಿಮ್ಗೊಂದು ಸುವರ್ಣಾವಕಾಶ ಇದೆ. ಬನ್ನಿ, Basava Acu Academy ಜೊತೆ ಜಾಯಿನ್ ಆಗಿ. ಕರ್ನಾಟಕದ ಆರೋಗ್ಯ ಇತಿಹಾಸದಲ್ಲಿ ನಾವೊಂದು ಹೆಸರು ಬರೀತಾ ಇದ್ದೀವಿ, Basava Acu Academy ಅಂತ. ಮುಂದಿನ ದಿನಗಳಲ್ಲಿ ಅದ್ಭುತವಾದ ಒಂದು ಕೆಲಸಗಳು ನಡೀತಾ ಇದೆ. ಆಲ್ರೆಡಿ ಜಸ್ಟ್ ಇಮ್ಯಾಜಿನ್, ಪ್ರತಿ ಹೋಬಳಿನಲ್ಲಿ ನನ್ನ ಸ್ಟೂಡೆಂಟ್ಸ್ ಇದ್ದಾರೆ ಇವತ್ತು. ಬೈ ಅನದರ್ 2 ಇಯರ್ಸಿಗೆ ಪ್ರತಿ ಹಳ್ಳಿನಲ್ಲಿ ನನ್ನ ಸ್ಟೂಡೆಂಟ್ಸ್ ಇರ್ತಾರೆ. ಆ ಮಟ್ಟದಲ್ಲಿ ಇವತ್ತು ಜನ ಬರ್ತಿದ್ದಾರೆ. ಆ ಮಟ್ಟದಲ್ಲಿ ಅಂತಂದ್ರೆ ಯಾಕೆ ಹೇಳಿ? ಆ ಥರ ಕಲಿಸ್ತಾ ಇದೀವಿ ನಾವು. ಸುಮ್ಮನೆ ದುಡ್ಡು ತೊಗೊಂಡ್ಬಿಟ್ಟು ಒಂದು ನಾಲ್ಕು ಏನಪ್ಪ ಅಕ್ಷರ ಹೇಳ್ಬಿಟ್ಟು PPT ಹಾಕ್ಬಿಟ್ಟು ಕಳಿಸ್ತಾ ಇಲ್ಲ. ನಾವು ಪ್ರತಿನಿತ್ಯ ಏನು ಸಂಶೋಧನೆ ಮಾಡ್ತಾ ಇದ್ದೀವಿ, ರಿಸರ್ಚ್ ಮಾಡ್ತಾ ಇದ್ದೀವಿ ಟ್ರೆಡಿಷ್ನಲ್ ಎನರ್ಜಿ ಮೇಲೆ, ಅದನ್ನು ನೆಕ್ಸ್ಟ್ ವೀಕ್ ನೆಕ್ಸ್ಟ್ ಮಂತ್ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀವಿ. ಅಷ್ಟು ಆ ಒಂದು ಹಂಚ್ಕೊಳೋ ಗುಣ ಇರೋದ್ರಿಂದನೇ ಇವತ್ತು ನಾವು ಈ ಮಟ್ಟಕ್ಕೆ ತಲುಪಿರೋದು. ಓಕೆ, ಸೊ ಎಲ್ಲರೂ ನಮ್ಮ ಒಂದು ಬಸವ ಅಕಾಡೆಮಿನಲ್ಲಿರೋ ಎಲ್ಲ ಸ್ಟಾಫದ ಉದ್ದೇಶ ಒಂದೇ. ಇಲ್ಲಿ ಒಂದು 50 ಜನ ಇದ್ದೀವಿ, ಎಲ್ಲರ ಉದ್ದೇಶ ಒಂದೇ, ನಾವು ಯಾರನ್ನ ನೋಡ್ತೀವೋ ಅವ್ರು ಆರೋಗ್ಯವಾಗಿರ್ಬೇಕು. ಆರೋಗ್ಯವಾಗಿರೋರು ನೋಡೋದಕ್ಕೆ ಒಂದು ಖುಷಿ ನನಗೆ. ಸಪ್ಪೆ ಮುಖ ಹಾಕ್ಕೊಂಡು, ಡಾರ್ಕ್ ಸರ್ಕಲ್ ಇಕ್ಕೊಂಡು, ಏರೆಲ್ಲ ಹೋಗ್ಬಿಟ್ಟು ಬುಗೂನ್ ಬೆನ್ನಿಂದ ಅಲ್ಲೋ ಸರ್ ಅಂದರೆ I am not interested to see them. ಅವ್ರು ನೋಡೋಕೆ ನನಗೆ ಇಷ್ಟ ಇಲ್ಲ. ಅವ್ನು ನನ್ನ ಶತ್ರು ಆಗಿದ್ರು ಆರೋಗ್ಯವಾಗಿರ್ಬೇಕು. ಒಬ್ಬ ಸಾಮಾನ್ಯ ಮನುಷ್ಯನ ನಮ್ಮ ಅಕಾಡೆಮಿ ಕಡೆ ಬರ್ತಾ ಇದ್ದಾನೆ ಅಂದರೆ because of the proven research only. So definite ಆಗಿ ನಾವು ನಿಮ್ಮ ಜೊತೆ ಹಂಚ್ಕೊಳಕ್ಕೆ ರೆಡಿ ಇದ್ದೀವಿ. I welcome to all to the TM course. Thank you very much.